ಪ್ರಿಯ ಸ್ನೇಹಿತರೆ ನಮಸ್ಕಾರ, ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಮಂತ್ರಾಲಯದಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಇರತಕ್ಕಂತಹ ಬಿಚ್ಚಾಲೆ ಅಥವಾ ನಾವಿದನ್ನು ಇವಾಗ ಭಿಕ್ಷಾಲಯ ಅಂತೇಳಿ ಹೇಳ್ತಾ ಹೋಗ್ತೀವಿ. ಈ ಒಂದು ಜಾಗದ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ನಾನು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ಒಂದು ಬಿಚ್ಚಾಲೆ ಅಥವಾ ಭಿಕ್ಷಾಲಯ ಅಂತೇಳಿ ಕರಿತಾ ಹೋಗ್ತೀವಿ. ಈ ಒಂದು ಗ್ರಾಮ ಅಪ್ಪಣ್ಣಾಚಾರ್ಯರು ಇರ್ತಕ್ಕಂತಹ ವಾಸವಾಗಿರ್ತಕ್ಕಂತಹ ಜಾಗ ಆಗಿರುತ್ತೆ. ಅಪ್ಪಣ್ಣಾಚಾರ್ಯರು ಯಾರು ಅಂತೇಳಿದರೆ ರಾಘವೇಂದ್ರ ಸ್ವಾಮಿಗಳವರ ಅಂತರಂಗದ ಶಿಷ್ಯರು. ರಾಘವೇಂದ್ರ ಸ್ವಾಮಿಗಳವರಿಗಿಂತ ವಯಸ್ಸಿನಲ್ಲಿ ಎರಡು ವರ್ಷ ಹಿರಿಯರಾಗಿರ್ತಕ್ಕಂತಹ ಅಪ್ಪಣ್ಣಾಚಾರ್ಯರು ರಾಯರ ಒಂದು ತಪೋಶಕ್ತಿಗೆ, ರಾಯರಲ್ಲಿರ್ತಕ್ಕಂತಹ ಒಂದು ತೇಜಸ್ಸಿಗೆ, ರಾಯರಲ್ಲಿ ಇರ್ತಕ್ಕಂತಹ ಎಲ್ಲ ಸದ್ಗುಣಗಳಿಗೆ ತಲೆಬಾಗಿ ಅವರು ಮಹಾನ್ ವಿದ್ವಾಂಸರಾಗಿದ್ದರೂ ಸಹ ರಾಯರ ಸೇವೆಯನ್ನು ಮಾಡಲಿಕ್ಕೆ ರಾಯರನ್ನು ಇಲ್ಲಿ ಇಟ್ಕೊಂಡಿದ್ರು. ರಾಯರು ಕೂಡ ಅಷ್ಟೇ ಹನ್ನೆರಡು ವರ್ಷಗಳ ಕಾಲ ಈ ಅಪ್ಪಣ್ಣಾಚಾರ್ಯರ ಭಕ್ತಿಗೆ ಮೆಚ್ಚಿಬಿಟ್ಟು ರಾಘವೇಂದ್ರ ಸ್ವಾಮಿಗಳು ಇದೇ ಜಾಗದಲ್ಲಿ ಹನ್ನೆರಡು ವರ್ಷಗಳ ಕಾಲ ಜಪ ತಪವನ್ನು ಮಾಡ್ತಾಯಿದ್ರು. ಹಾಗಾಗಿ ಈ ಒಂದು ಜಾಗಕ್ಕೆ ಜಪದ ಕಟ್ಟೆ, ಬಿಚ್ಚಾಲೆ ಅಂತೇಳಿ ಸಹ ಕರೀತಾ ಹೋಗ್ತಾರೆ. ಸ್ನೇಹಿತರೆ, ಅಪ್ಪಣ್ಣಾಚಾರ್ಯರು ಮಹಾನ್ ವಿದ್ವಾಂಸರಾಗಿರ್ತಾರೆ. ಈ ಏನು ಜಾಗ ನೋಡ್ತಾ ಇದ್ದೀವಿ, ತುಂಗಭದ್ರಾ ತೀರದ ದಡದಲ್ಲಿರ್ತಕ್ಕಂತಹ ಈ ಒಂದು ಜಾಗ ಏನಿದೆ, ಇಲ್ಲಿ ಅವರು ಗುರುಕುಲವನ್ನು ಮಾಡ್ತಾಯಿದ್ರು. ತನ್ನ ವಿದ್ಯಾರ್ಥಿಗಳಿಗೆ, ಶಿಷ್ಯಂದ್ರಗಳಿಗೆ ಸನ್ಯಾಸಿ ದೀಕ್ಷೆಯನ್ನು ಕೊಡೋದರ ಮೂಲಕ ಅವರುಗಳಿಗೆ ಸನ್ಯಾಸತ್ವದ ಪಾಠವನ್ನು ಹೇಳ್ಕೊಡ್ತಕ್ಕಂತಹ ಜಾಗ ಇದಾಗಿರುತ್ತೆ. ಅವರ ಒಂದು ವಿದ್ವಾಂಸನ್ನು ನೋಡಿ, ಅವರ ಒಂದು ವಿದ್ವತ್ತನ್ನು ನೋಡಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳು ಅವರಿಗೆ ಆಶೀರ್ವಾದವನ್ನು ಮಾಡಿ, ಜೊತೆಗೆ ಅವರ ಭಕ್ತಿಗೆ ಮೆಚ್ಚಿ ಹನ್ನೆರಡು ವರ್ಷಗಳ ಕಾಲ ಅವರು ಇಲ್ಲಿರ್ತಾರೆ. ಜೊತೆಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಪಣ್ಣಾಚಾರ್ಯರವರ ಮನೆ ಮತ್ತು ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ವಾಸವಾಗಿದ್ದರು, ಆ ಒಂದು ಜಾಗದ ಬಗ್ಗೆ ಮಾಹಿತಿಯನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ನೀವೇನಿಲ್ಲಿ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಿ, ಇಲ್ಲಿ ಇರ್ತಕ್ಕಂತಹ ಬೃಂದಾವನ ಏನಿದೆ ಇದು ಏಕಶಿಲಾ ಬೃಂದಾವನ ಅಂತೇಳಿ. ಅಂದರೆ ಪ್ರಪಂಚದಲ್ಲೇ ಇರ್ತಕ್ಕಂತಹ ಏಕೈಕ ಏಕಶಿಲಾ ಬೃಂದಾವನ. ಮಂತ್ರಾಲಯದಲ್ಲಿರ್ತಕ್ಕಂಥದ್ದು, ಮಾಧವರದಲ್ಲಿರ್ತಕ್ಕಂತಹ ಶ್ರೀರಾಮ ಮೆಟ್ಟಿರ್ತಕ್ಕಂತಹ ಒಂದು ಕಲ್ಲನ್ನು ತೆಗೆದುಕೊಂಡು ಬಂದುಬಿಟ್ಟು ಅಲ್ಲಿ ಬೃಂದಾವನವನ್ನು ಮಾಡಿರ್ತಕ್ಕಂಥದ್ದು. ಅದು ಏಕಶಿಲೆದಲ್ಲ, ಒಂದು ಶಿಲೆಯಿಂದ ಮಾಡಿರ್ತಕ್ಕಂಥದ್ದಲ್ಲ ಅದು. ಅಂದರೆ ಪೂರ ಒಂದು ಕಲ್ಲಿಂದ ನಿರ್ಮಾಣ ಆಗಿಲ್ಲ. ಬಟ್ ಇಲ್ಲೇನು ನೋಡ್ತಾ ಇದ್ದೀರಿ, ಈ ಒಂದು ಬೃಂದಾವನ ಒಂದು ಕಲ್ಲಿಂದ ನಿರ್ಮಾಣವಾಗಿರತಕ್ಕಂಥದ್ದು. ಇದನ್ನು ಅಪ್ಪಣ್ಣಾಚಾರ್ಯರು ನಿರ್ಮಾಣವನ್ನು ಮಾಡಿರ್ತಾರೆ. ಇದಕ್ಕೆ ರೋಚಕವಾಗಿರತಕ್ಕಂತಹ ಒಂದು ಇತಿಹಾಸ ಇದೆ. ಅದನ್ನು ಇಲ್ಲಿ ಪೂಜೆಯನ್ನು ಮಾಡ್ತಾ ಇರತಕ್ಕಂತಹ ಅರ್ಚಕರ ಬಾಯಿಂದನೇ ಕೇಳ್ತಾ ಹೋಗೋಣ, ಹೇಗೆ ಈ ಒಂದು ಏಕಶಿಲಾ ಬೃಂದಾವನ ನಿರ್ಮಾಣವಾಯಿತು, ಮತ್ತು ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿ ಹನ್ನೆರಡು ವರ್ಷಗಳ ಕಾಲ ಏನೆಲ್ಲ ಮಾಡಿದರು ಎಂಬತಕ್ಕಂಥದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅಲ್ಲಿ ಅರ್ಚಕರಿಂದಲೇ ನಿಮಗೆ ನಾನು ನಿಮಗೆ ಒಂದು ಮಾಹಿತಿಯನ್ನು ಒದಗಿಸ್ಕೊಡ್ತಕ್ಕಂತಹ ಸಣ್ಣದಾದ ಪ್ರಯತ್ನವನ್ನು ಮಾಡ್ತೇನೆ ಸ್ನೇಹಿತರೆ. ಎಸ್, ಈಗ ನೋಡೋಣ.
ಅಪ್ಪಣ್ಣಾಥರು ಮಾಡಿಸಿ ತೋರಿಸ್ತಾರೆ. ಅಪ್ಪಣ್ಣಾಥರು ಯಾರಂದ್ರೆ ರಾಘವೇಂದ್ರ ಸ್ವಾಮಿ ಅವರ ಶಿಷ್ಯರು. ಪೂಜ್ಯ ರಾಘವೇಂದ್ರ ಮಂತ್ರ ಬರುತ್ತಲ್ವ, ಆ ಮಂತ್ರ ಬರೆದ ಮಹಾನುಭಾವರೇ ಅಪ್ಪಣ್ಣಾಚಾರ್ಯ. ಬೆಂಕಿ ಇಲ್ದೇ ಅನ್ನ ಹೇಗೆ ಅಂದ್ರೆ, ಅಪ್ಪಣ್ಣಾಥರ ಕಾಲದಲ್ಲಿ ಗುರುಕುಲ ಆಯಿತು. ಗುರುಕುಲ ನಿಮಗೆಲ್ಲ ಗೊತ್ತಲ್ಲ. ಆ ಗುರುಕುಲದಲ್ಲಿ ಮಕ್ಕಳು ಪಾಠದ ನಂತರ ಈ ಊರೊಳಗಡೆ ಹೋಗಿ ಭೌತಿ ಭಿಕ್ಷಾ ಅಂತ ಭಿಕ್ಷೆ ತಗೊಂಡು ಬರ್ತಾ ಇದ್ರು. ಬಂದಿರತಕ್ಕಂಥ ಅಕ್ಕಿ ಬೆಳೆನ ಒಂದು ಬಟ್ಟೆ ಗಂಟಲು ಕಟ್ಟಿ, ಈ ಬೃಂದಾವನ ಕಾಣ್ತಾ ಇದೆಯಾ, ಅದರ ಹಿಂದೆ ಅಪ್ಪಣ್ಣಾಥರ ಕಾಲದಲ್ಲಿ ದೊಡ್ಡ ಅರಳಿ ವೃಕ್ಷ ಆಯ್ತು. ಆ ವೃಕ್ಷ ಈಗೆಲ್ಲ ಬಿದ್ದೋಗಿದೆ. ಆ ವೃಕ್ಷದ ರಂಬೆಗೆ ತೂಗಿ ಹಾಕ್ತಾರೆ. ಆಮೇಲೆ ಅಪ್ಪಣ್ಣಾಚಾರ್ಯ ಏನು ಮಾಡ್ತಾರೆ, ಉಗ್ರ ನರಸಿಂಹಸ್ವಾಮಿದರ ಪೂಜೆ ಮಾಡಿ, ಇಲ್ಲಿ ಆಂಜನೇಯ ಸ್ವಾಮಿ ಕಾಣ್ತಾ ಇದೆಯಾ, ಇದೇ ಆಂಜನೇಯ ಸ್ವಾಮಿ ಅಪ್ಪಣ್ಣಾಥರ ಪೂಜೆ ಮಾಡಿ ಅಭಿಷೇಕ ಮಾಡ್ತಾ ಇದ್ದಾರೆ. ಅಭಿಷೇಕ ಮಾಡಿರ್ತಕ್ಕಂಥ ತೀರ್ಥ ಅಪ್ಪಣ್ಣಾಥರಿಗೆ ಪ್ರೋಕ್ಷಣೆ ಮಾಡ್ತಾ ಬಿಸಿ ಬಿಸಿಯಾಗಿ ಅನ್ನ ಆಗ್ತಾ ಇತ್ತು. ಆ ತಾಣಕ್ಕೆ ಭಿಕ್ಷಾಲಯ ಅಂತ ರಾಘವೇಂದ್ರ ಸ್ವಾಮಿ ಅವರು ಇಲ್ಲಿ ಬಂದು ಹದಿಮೂರು ವರ್ಷಗಳ ಕಾಲ ಇಲ್ಲೇ ಇದ್ರು ಅಪ್ಪಣ್ಣಾಚಾರ್ಯ ಜೊತೆಯಲ್ಲಿ. ಆ ಹದಿಮೂರು ವರ್ಷ ಇದ್ದ ಕಾಲದಲ್ಲಿ ಈ ಬೃಂದಾವನ ಕಾಣ್ತಾ ಇದೆಯಾ, ಈ ಜಾಗದಲ್ಲಿ ಸಾಕ್ಷಾತ್ ರಾಯರು ಕೂತ್ಕೊಂಬಿಟ್ಟು ಹದಿಮೂರು ವರ್ಷಗಳ ಕಾಲ ಹೋಮ ಜಪ ತಪ ಮಾಡ್ತಕ್ಕಂಥ ಸ್ಥಳ. ಇದಕ್ಕೊಂದು ಮಾಮೂಲಿ ಜಾಗ ಅನ್ಕೋಬೇಡಿ, ತುಂಬ ಜಾಗೃತವಾದ ಸ್ಥಳ ಇದು. ಈ ನೀವು ನೋಡ್ತಕ್ಕಂಥ ಬೃಂದಾವನ ಅಪ್ಪಣ್ಣಾಚ ಬೃಂದಾವನ ಅಲ್ಲ ಇದು. ಅಪ್ಪಣ್ಣಾಚ ಪ್ರತಿಷ್ಠಾಪನೆ ಮಾಡಿದ ರಾಯರ ಬೃಂದಾವನ. ಇವತ್ತಿಗೂ ಬೆಳಗ್ಗೆ ನಾಲ್ಕೂವರೆ ಸುಮಾರು ಅಪ್ಪಣ್ಣಾಥರ ಮತ್ತು ರಾಯರು ಇಲ್ಲಿ ಬಂದು ಇವತ್ತಿಗೂ ಸ್ನಾನ ಮಾಡಿ ಹೋಗ್ತಾರೆ ಅಂತ ಪ್ರತೀತಿ ಇದೆ. ನೀವೆಲ್ಲ ಟಿ ವಿ ಸೀರಿಯಲ್ ನೋಡಿರ್ಬೋದು, ಅಪ್ಪಣ್ಣಾಥರ ಬರ್ತಾ ಇರ್ತಾರೆ, ನದಿಯೆಲ್ಲ ದಾರಿ ಬಿಟ್ಟರೆ ನೋಡಿರ್ಬೋದು. ಆ ಜಾಗ ಇದೇ ಜಾಗನೇ. ಇಲ್ಲಿಂದ ಅಪ್ಪಣ್ಣಾಚಾರ್ಯ ಮಂತ್ರಾಲಯಕ್ಕೆ ಹೋದ್ಮೇಲೆ ಮಂತ್ರಾಲಯ ಬೃಂದಾವನ ಕಂಪ್ಲೀಟಾಗಿ ಮುಗಿದು ಹೋಗಿರುತ್ತೆ. ಆ ಬೃಂದಾವನದ ಕ್ಷಣವೇ ಅಪ್ಪಣ್ಣಾಚ ಮೂರು ಚೌಕ್ ಕೆಳಗಡೆ ಬೀಳ್ತಾರೆ. ಆಗ ರಾಘವೇಂದ್ರ ಸ್ವಾಮಿಗಳು ಬೃಂದಾವನ ಒಳಗಿಂದ ಹೇಳ್ತಾರೆ, ಅಪ್ಪಣ್ಣ ಪ್ರತಿನಿತ್ಯ ನನ್ನ ದರ್ಶನಕ್ಕೆ ಮಂತ್ರಾಲಯಕ್ಕೆ ಬರಬೇಡ, ನಾನು ಹದಿಮೂರು ವರ್ಷಗಳ ಕಾಲ ಇಲ್ಲಿ ಕೂತ್ಕೊಂಡು ಹೋಮ ಜಪ ತಪ ಮಾಡ್ತಾ ಇದ್ನ ಬಿಚ್ಚಾಲಿ ಒಳಗೆ, ಆ ಜಾಗದಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಮಾಡು, ನಿನ್ನ ಜಾಗಕ್ಕೆ ನಾನೇ ಬರ್ತೇನೆ ಅಂತ ಹೇಳಿದಾಗ ತಿರ್ಗಾ ಅಪ್ಪಣ್ಣಾಥರ ಮಂತ್ರಾಲಯದಲ್ಲಿಗೆ ಬಂದು ಏಕಶಿಲಾ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ ರಾಯರ ಜ್ಯೋತಿ ರೂಪದಲ್ಲಿ ಬಂದು ಅಪ್ಪಣ್ಣಾಥರಿಗೆ ದರ್ಶನ ಕೊಟ್ಟರು. ರಾಯರಿಗೆ ಪ್ರತಿನಿತ್ಯ ಊಟ ಮಾಡೋ ಸಮಯದಲ್ಲಿ ಕಡಲೆಬೇಳೆ ಚಟ್ನಿ ಮತ್ತು ಮಸ್ತಿ ಕಡುಬಂದ್ರೆ ತುಂಬ ಇಷ್ಟ. ಅಪ್ಪಣ್ಣಾಥರ ಕೂತು ರುಬ್ಬುತ್ತಾ ಇದ್ರು. ಆ ಯೂಸ್ ಮಾ ಅವಳಕಲ್ಲು ರುಬ್ಕೊಂಡು ಮೇಲಿದೆ, ಹೋಗ್ತಾ ನೋಡ್ಕೊಂಡು ಹೋಗ್ಬೋದಿಲ್ಲ. ಅಪ್ಪಣ್ಣಾಥರ ವಂಶಸ್ಥರಿದ್ದಾರೆ, ಅವರು ಅಷ್ಟೋತ್ತರ ಶತಸೇವಾ ಪ್ರತಿನಿತ್ಯ ಬಂದಂಥ ಭಕ್ತರಿಗೆ ಅನ್ನದಾನ ಮಾಡೋದು ಪ್ರತಿನಿತ್ಯ ಒಂದು ಐದುನೂರಿಂದ ಸಾವಿರ ಜನ ಅನ್ನದಾನ ಆಗತ್ತೆ. ಮತ್ತು ಅನ್ನದಾನ ಕೊಡಲೇಬೇಕು ಅಂತೇಳಿ ಯಾರಿಗೇನು ಫೋರ್ಸ್ ಒತ್ತಡ ಯಾರಿಗೂ ಇಲ್ಲ ಇಲ್ಲಿ. ನಾವು ಅಷ್ಟೋತ್ತರ ಅನ್ನದಾನ ಇದಕ್ಕೆ ಮಾಡಿಸ್ಬೇಕಂದ್ರೆ ರಾಘವೇಂದ್ರ ಸ್ವಾಮಿಗಳಿಗೆ ನಿಮಗೆ ತಿಳಿದ ಮಟ್ಟಿಗೆ ಬಹಳ ಹಾಡು ಬಹಳ ಮಂತ್ರಗಳಿವೆ. ಆದರೆ ಅವ್ರಿಗೆ ಇಷ್ಟವಾಗಿದ್ದ ಅಪ್ಪಣಾಚಾರ ಮಾಡಿರ್ತಕ್ಕಂಥ ಅಷ್ಟೋತ್ತರ ಅನ್ನದಾನ ಮಾಡಿದಾಗ ಅಪ್ಪಣ್ಣಾಥರ ಸ್ವಲ್ಪ ಸಂತೋಷಗೊಂಡು ನಮ್ಮ ಒಂದು ಜೀವನದ ಫೈಲ್ ರಾಯರ ಮುಂದೆ ಅಪ್ಪಣ್ಣಾಥರ ಇಟ್ಬಿಡ್ತಾರೆ. ಕೆಲವೊಂದು ಜನ ಏನಾದರೂ ಪ್ರಾಬ್ಲಮ್ ಸಹ ಬರೆಸ್ತಾರೆ, ಮನೆ ಹೊರಗಡೆ ಆಫೀಸ್, ದುಡ್ಡು, ಮದುವೆ, ನಾಗದೋಷ, ಸಂತಾನ, ಹತ್ತತ್ರ ನೂರು ಪರ್ಸೆಂಟ್ ಒಳಗೆ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಖಂಡಿತ ಮುಗಿದೋಗುತ್ತೆ. ಲಾಸ್ಟ್ ಒಂದೇ ಹೇಳ್ತೇನೆ ನಿಮಗೆ, ನಿಮಗೆ ಯಾವುದೇ ರೀತಿ ತೊಂದರೆ ತಾಪತ್ರಗಳು ಇರಬಾರ್ದು ಅಂತ ನಾವು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊತೀವಿ. ಇದ್ದರೆ ನನಗೆ ಗೊತ್ತಿಲ್ಲ, ನಾನು ಒಪ್ಕೋತಾರೆ, ರಾಯರಿಗೆ ಗೊತ್ತಿಲ್ಲದಿರುತ್ತೆ, ನಿಮಗೇ ಗೊತ್ತಿರೋ ಹಾಗೆ ಎಲ್ಲರಿಗಿಂತ ಶ್ರೇಷ್ಠ ದಾನ ಅನ್ನದಾನ ಅಂತ ಹೇಳ್ತಾರೆ. ನಾಳೆ ಇನ್ನೂ ವಿಶೇಷ ಗುರುವಾರ ಬೇರೆ ವಿಶೇಷವಾಗಿ ಅನ್ನದಾನ ಇರ್ತದೆ. ನಾಳೆಯಿಂದ ನಾಲ್ಕು ಜನ ಭಕ್ತರು ಊಟ ಮಾಡ್ತಾರೆ. ಇಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ, ತಗೊಳ್ಳಿ, ದಯವಿಟ್ಟು ಅನ್ನದಾನ ಕೊಡಿ, ರಿಸಿಪ್ಟ್ ಕೊಡ್ತಾರೆ.
ಎಸ್ ಸ್ನೇಹಿತರೆ, ಕೇಳಿದ್ರಲ್ಲ, ಇದಿಷ್ಟು ಬಿಚ್ಚಾಲೆಯ ಜಾಗದ ಮಹಿಮೆ ಮಹಾತ್ಮೆ. ರಾಘವೇಂದ್ರ ಸ್ವಾಮಿಗಳವರು ತನ್ನ ಅಂತರಂಗದ ಪರಮ ಶಿಷ್ಯನಿಗೋಸ್ಕರ ಜ್ಯೋತಿ ರೂಪದಲ್ಲಿ ಬಂದು ಈ ಒಂದು ಏಕಶಿಲಾ ಬೃಂದಾವನದಲ್ಲಿ ಕುಳಿತಿರ್ತಕ್ಕಂಥದ್ದು. ಇಲ್ಲಿ ಇವಾಗಲೂ ಸಹ ಇಲ್ಲಿ ಬಂದು ಬರ್ತಾ ಇರತಕ್ಕಂತಹ ಭಕ್ತರಿಗೆ ರಾಘವೇಂದ್ರ ಸ್ವಾಮಿಗಳು ಅರಸ್ತಾ ಇರತಕ್ಕಂಥದ್ದು. ಖಂಡಿತವಾಗ್ಲೂ ಕೂಡ ತಾವೇನಾದರೂ ಮಂತ್ರಾಲಯಕ್ಕೆ ಬಂದರೆ ಈ ಒಂದು ಇಪ್ಪತ್ತು ಕಿಲೋಮೀಟರ್ ದೂರ ಇರತಕ್ಕಂತಹ ಬಿಚ್ಚಾಲೆಗೆ ಬರೋದನ್ನು ಮರಿಬೇಡಿ. ಸೊ ಬಂದು ಇಲ್ಲಿ ರಾಯರ ಮತ್ತು ಅಪ್ಪಣ್ಣಾಚಾರ್ಯರ ಆಶೀರ್ವಾದವನ್ನು ತೆಗೆದುಕೊಳ್ಳಿ ಅಂತೇಳಿ ಹೇಳ್ತಾ, ವಿಡಿಯೋ ನೋಡಿ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಧನ್ಯವಾದಗಳು. ಇದೇ ರೀತಿಯಾಗಿರ್ತಕ್ಕಂತಹ ಉಪಯುಕ್ತ ಮಾಹಿತಿಯೊಂದಿಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಧನ್ಯವಾದಗಳು. Stay tune. Thank you so much. Bye.